akashavani.
ಭಾರತಿ ವಿಶ್ವಾತ್ಮಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ದೇಶಕ್ಕಾಗಿ ನಾವು ಅನ್ನುವಂಥ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಅಭಿಪ್ರಾಯಗಳನ್ನು ಸಂಗ್ರಹಿಸ್ತಾ ಇದ್ದೇವೆ. ಅನೇಕರು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆಗಿದ್ದಾರೆ ಸುರೇಶ್ ಎನ್ ಸಾಗರ್ ಅವರು. ಅವರು ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ದೃಷ್ಟಿಯಲ್ಲಿ ದೇಶದ ಭಾವನೆ ಅಂದರೆ ಏನು ಮತ್ತು ನಮ್ಮ ದೇಶಕ್ಕಾಗಿ ರಕ್ಷಣೆ ಮಾಡುವಾಗ ನಾವು ಏನೆಲ್ಲ ವಿಷಯಗಳನ್ನು ಗಮನದಲ್ಲಿ ತೆಗೆದುಕೊಳ್ತೇವೆ, ಅದೇ ರೀತಿ ಇತ್ತೀಚೆಗೆ ಆದಂತಹ operation sindhoor ವಿಷಯವಾಗಿ ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ನಮ್ಮ ದೇಶಕ್ಕಾಗಿ ನಡೆದಂತಹ ಒಂದು ಈ ರಕ್ಷಣೆಯ ಕಾರ್ಯ ಬಹಳ ಶ್ಲಾಘನೀಯ ಅಂತಂತ ಹೇಳಿ ನಿಮಗೆ ಈಗಾಗಲೇ ಗೊತ್ತಾಗಿದೆ. ಈ ದಿಶೆಯಲ್ಲಿ ತಾವು ಮೊದಲಿಗೆ ಯೋಚನೆ ಮಾಡಿದ್ದೇನು ಸರ್? ನಮ್ಮ ದೇಶದ ರಕ್ಷಣೆ ಅಂದರೆ ನಿಮಗೇನು ಅನ್ನಿಸ್ತು?
ಸರ್. ಈಗ ನಮ್ಮ ದೇಶ ಸಾಕಷ್ಟು ಅಭಿವೃದ್ಧಿಯಾಗಿದೆ. ನಮ್ಮ ಪ್ರಧಾನಿಯವರ ಪ್ರಕಾರ ಇನ್ನೇನು ನಾವು $5 ಟ್ರಿಲಿಯನ್ ಬಿಸ್ನೆಸ್ಸನ್ನು ನಾವು ತಲುಪ್ತಾ ಇದ್ದೇವೆ. ಅಂದರೆ ಇಡೀ ಪ್ರಪಂಚದಲ್ಲಿ ನಾವು ಮೂರನೇ ಸ್ಥಾನವನ್ನು ಪಡೀತಾ ಇದ್ದೇವೆ ಅಭಿವೃದ್ಧಿಯಲ್ಲಿ. ಹಾಗೆ ನಾವು ಅಭಿವೃದ್ಧಿಯಲ್ಲಿ ಎಷ್ಟು ಸಾಗುತ್ತಾ ಇದ್ದೇವೆ ಹಾಗೆಯೇ ರಕ್ಷಣೆಯೂ ತುಂಬ ಮುಖ್ಯ, ದೇಶದ ರಕ್ಷಣೆ. ಯಾಕಂದರೆ ಈಗ ನಾವು ಎಲ್ಲದನ್ನು ಮಾಡ್ತಾ ಆಮೇಲೆ ದೇಶನೇ ನಮ್ಮ ಕೈಯಲ್ಲಿ ಇಲ್ಲ ಅಂದರೆ ಏನು ಮಾಡಿದರೂ ಪ್ರಯೋಜನ ಇಲ್ಲ. ಹಾಗಾಗಿ ದೇಶದ ರಕ್ಷಣೆ ತುಂಬ ಮುಖ್ಯ. ತುಂಬ ಚೆನ್ನಾಗಿ ನಮ್ಮ ಮಿಲಿಟ್ರಿ ನಿರ್ವಹಿಸಿದೆ.
ನಮ್ಮ ಪ್ರಧಾನಿಗಳು ತೆಗೆದುಕೊಂಡಂತಹ ಈ ನಿರ್ಧಾರದಿಂದಾಗಿ ನಾವು ಬರುವ ಮುಂದಿನ ದಿನಗಳಲ್ಲೂ ಕೂಡ ಏನೇ ಒಂದು ಘಟನೆ ದುರ್ಘಟನೆಗಳು ನಡೆದರೂ ಕೂಡ ನಮಗೆ ಒಂದು ರಕ್ಷಣೆ ಸಿಗತ್ತೆ ಅಂತ ಅನ್ನುವಂಥ ಭಾವನೆ ನಮ್ಮ ಎಲ್ಲರಲ್ಲೂ ಈಗ ಬಂದಿದೆ ಅಂತ ಹೇಳ್ಬೋದು. ಅದು ಪ್ರತಿಯೊಬ್ಬ ಜನರು ದೇಶದ ಅಭಿವೃದ್ಧಿಗಾಗಿ ನಾವು ದುಡಿತಾ ಇರ್ತೀವಿ. ಈ ದಿಶೆಯಲ್ಲಿ ತಾವು ಏನು ಸಣ್ಣ ಕೈಗಾರಿಕೆಗಳ ಸಂಘದ ಕಾರ್ಯದರ್ಶಿಗಳ ಕೆಲಸ ಮಾಡ್ತಾ ಇದ್ದೀರಿ. ದುಡಿಮೆ ಅಂತನ್ನೋದು ಬಹಳ ಮುಖ್ಯ. ದುಡಿಮೆ ದುಡ್ಡಿನ ತಾಯಿ ಅಂತ ಹೇಳ್ತಾರೆ. ಕಾಯಕವೇ ಕೈಲಾಸ ಅಂತ ಹೇಳ್ತೀವಿ ನಾವು. ಸತತವಾಗಿ ದುಡಿದ್ರೆ ನಮಗೆ ಒಳ್ಳೆಯದಾಗತ್ತೆ. ತಾವು ಹೇಳ್ದಂಗೆ $5 ಟ್ರಿಲಿಯನ್ ನಾವು ತಲುಪ್ತೀವಿ ಬರೋ ದಿನಗಳಲ್ಲಿ, ಅದು ಸನ್ನಿಹಿತ ಅಂತಂತ ಹೇಳಿ ಹೇಳ್ಬೋದು ನಾವು. ಹೇಗೆ ದುಡಿಬೇಕು ಅಂತೀರಾ ಸರ್?
ಈಗ ನೋಡಿ, ಎಲ್ಲರೂ ಶ್ರಮಜೀವಿಗಳಾಗಬೇಕು. ಯಾಕಂದರೆ ಇವತ್ತು ನಮ್ಮಲ್ಲಿ ಏನು 130 ಕೋಟಿ 140 ಕೋಟಿ ಜನಸಂಖ್ಯೆ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ. ಇದು ಸಂಪನ್ಮೂಲ ಪ್ಲಸ್ ಪಾಯಿಂಟ್ ಅಂತ ನಾನು ಹೇಳ್ತೇನೆ. ಒಂದು ವೇಳೆ ಸದುಪಯೋಗ ಪಡಿಸಿಕೊಂಡಿದ್ದೇ ಆಗಿದ್ದಲ್ಲಿ ನಾವು ಇಡೀ ಪ್ರಪಂಚಕ್ಕೆ ನಂಬರ್ 1 ಆಗ್ತೀವಿ.
ಈಗ ಸರ್ ತಾವು ಹೇಳ್ತಾ ಇದ್ರಿ, ಸತತವಾಗಿ ಶ್ರಮ ಇರುತ್ತೆ, ದುಡಿಮೆ ಇರುತ್ತೆ, ಅವರಿಗೆ ಮನರಂಜನೆ ಅಂತ ಇರಲ್ಲ. ಅಂಥ ಸಂದರ್ಭದಲ್ಲಿ ದೂರ ದೂರದ ರಾಜ್ಯಗಳಿಗೆ ಎಲ್ಲಿ ಸುಂದರವಾದಂಥ ಪ್ರದೇಶ ಇದೆ ಅಲ್ಲಿ ದುಡಿಲಿಕ್ಕಂತ ಹೋಗ್ತಾರೆ. ಅಂಥ ಸಂದರ್ಭಗಳಲ್ಲಿ ಈ ರೀತಿಯಾಗಿ ಭಯೋತ್ಪಾದನೆ ಚಟುವಟಿಕೆಗಳು, ಭಯೋತ್ಪಾದನಾ ವಿಧ್ವಂಸಕ ಕೃತ್ಯಗಳು ನಡೆದಾಗ ನಮಗೆ ಸಮಸ್ಯೆ ಆಗ್ಬಿಡುತ್ತೆ. ಹಾಗಾಗಿ operation sindhoor ಅಂತಹ ಏನು ಕಾರ್ಯಾಚರಣೆ ಮಾಡಲಾಯಿತು, ಇದರ ಮೂಲಕವಾಗಿ ನಮಗೆ ರಕ್ಷಣೆ ಇದೆ ಅಂತ ಹೇಳ್ಬೋದು. ಹೀಗೆ ಹೋದಾಗ ಆದಾಯದ ದೃಷ್ಟಿಯಲ್ಲಿ ಕೂಡ ಅನೇಕರಿಗೆ ಈಗ ಸದ್ಯಕ್ಕೆ ಕಾಶ್ಮೀರಕ್ಕೆ ಎಲ್ಲರೂ ಕೂಡ ಹೋಗಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಹಾಗಾಗಿ ಭಯೋತ್ಪಾದನೆ ಕೃತ್ಯಗಳು ನಿಂತರೆ ಮಾತ್ರ ನಮಗೆ ಪ್ರವಾಸಕ್ಕೆ ಅದಕ್ಕೆಲ್ಲ ಒಳ್ಳೆಯದಾಗುತ್ತೆ.
ಹೌದು, ಖಂಡಿತ ಖಂಡಿತ ಖಂಡಿತ. ತಾವೇನು ಹೇಳ್ತಾ ಇದ್ದೀರಿ ಅಂದರೆ ಟೂರಿಸಮ್ ಇಂಡಸ್ಟ್ರಿ ಬಗ್ಗೆ.
ಈ ಪ್ರವಾಸೋದ್ಯಮದಿಂದನೇ ಇವತ್ತು ಕಾಶ್ಮೀರದಲ್ಲಿ ಏನು ಶಾಂತಿ ಇನ್ನೇನು ಸ್ಥಾಪನೆ ಆಗ್ತಾ ಇದೆ ಅನ್ನೋ ಒಂದು ಸಂದರ್ಭದಲ್ಲಿ ಈ ದುರ್ಘಟನೆ ನಡೀತು. ಇದು ನಾನು ಹೇಳ್ದಂಗೆ ಭಾಳ ವಿಷಾದಕರವಾಗಿರ್ತಕ್ಕಂಥದ್ದು. ದುರ್ಘಟನೆ ನಡೀಲಿಕ್ಕೆ ಯಾವ ಕಾರಣ ಏನು ಅಂತ ನಾನು ಹೇಳಲ್ಲ. ಇವತ್ತು ನಾನು ನನ್ನ ಮನೆ ಬಾಗಿಲು ಹಾಕೊಂಡಿಲ್ಲ ಅಂತ ನೀವು ಪಕ್ಕದವ್ರು ಬಂದು ನನ್ನ ಮನೇಲಿರ್ತಕ್ಕಂಥದ್ದು ಕಳ್ತನ ಮಾಡಿ ಅಂತ ಅಲ್ಲ. ನೀವು ಹೋಗಿ ಅದನ್ನು ಕಳ್ತನ ಮಾಡಲಿಕ್ಕೆ ಅವರು ಬಾಗಿಲು ತೆಗೆದಿದ್ದಲ್ಲ, ಅಂತೂ ಮರ್ತಿರ್ಬೋದು ಅಥವಾ ಗಾಳಿ ಬೆಳಕು ಬರಲಿ ಅಂತ ತೆಗೆದಿಟ್ಟಿರ್ಬೋದು, ನಿಮಗೆ ಕಳ್ಳತನ ಮಾಡಲಿಕ್ಕಲ್ಲ. ಹಾಗಾಗಿ ಈ ಟೂರಿಸಮ್ ಇಂಡಸ್ಟ್ರಿ ಏನಾಗಿದೆ ಇವತ್ತು ತುಂಬ ಬೆಳೀತಾ ಇದೆ. ಇವತ್ತು ಈ ಪ್ರವಾಸೋದ್ಯಮ ನಿಜಕ್ಕೂ ಕಾಶ್ಮೀರದಲ್ಲಿ ಇವತ್ತು ಅವರು ಎಲ್ಲ ರಾಜ್ಯಗಳಿಗಿಂತ ಹೆಚ್ಚು ಶ್ರೀಮಂತರಾಗಿ ಬಾಳ್ಬೋದು. ಅದನ್ನು ಸವಿಬೇಕು ಅಂತ ಜನ ಅಲ್ಲಿಗೆ ಹೋಗ್ತಾರೆ. ಹೋದಾಗ ಈ ಘಟನೆಗಳು ನಡೀತಕ್ಕಂಥದ್ದು ವಿಷಾದನೀಯ. ಅದಕ್ಕೆ ಬ್ರೇಕ್ ಹಾಕಿದ್ದಾರೆ. ಇವತ್ತು ಏನು ಕೇಂದ್ರ ಸರ್ಕಾರ ಸಿಂಧೂರ್ ಹೇಳ್ತಕ್ಕಂಥ ಆಪರೇಷನ್ ಮಾಡಿ ಇವತ್ತು ಯಾವುದೇ ದುಷ್ಕರ್ಮಿಗಳು ಅವರ ಹುಟ್ಟು ಅಡಗಿಸಿದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಶಾಂತಿ ನೆಲೆಸ್ತದೆ, ಅಲ್ಲಿ ಯಾವುದೇ ಥರ ದುಷ್ಕೃತ್ಯಗಳು ನಡೆಯುವುದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಆಗಲಿ ಸರ್, ಶಾಂತಿ ಬಯಸುವಂಥ ನಮ್ಮ ದೇಶ ಆಗಿರೋದ್ರಿಂದ ಶಾಂತಿ ಇವತ್ತು ನೆಲೆಸಿದೆ, ನಾವು ಸುಖವಾಗಿರ್ಬೋದು ಅಂತ ಹೇಳೋಣ. ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.